ಅಯ್ಯವ್ವ, ಕಟ್ಗೆ ತರೋಷ್ಟಲ್ಲಿ ರಗಡ ಆಗೋತು. ಅಮ್ಮ ಬೇರೆ ಹೇಳ್ಯಾಳ ಒಣ ಕಟ್ಗೆ ತಗೊಂಬ ಅಂತ. ಮಳೆ ನೋಡಿ, ಈ ಕಡೆ ಮಳೆ ಆಗೈತೆ, ಏನು ಮಾಡಲಿ ಯವ್ವ? ಅಲ್ಲಿ ನೋಡ್ರೆ ಎಷ್ಟು ಬಿಸಿಲು ಕಟ್ಟಿ ಹತ್ತಿತ್ತು, ಈ ಕಡೆ ನೋಡ್ರೆ ಮಾಡಾಕಿ ಎಷ್ಟು ಮಳೆ ಆಗೈತೆ ನೋಡು. ಯಾವಾಗ ಮಳೆ ಹಾಕತ್ತೋ ಯಾವಾಗ ಬಿಸಿಲು ಹಾಕತ್ತೋ ಗೊತ್ತಾಗೋಲ್ಲ. ಮನ್ಯಾಗ ಬೇರೆ ಅಮ್ಮನಂತೇಳಿ ಹುಡುಗಿ ಬಿಟ್ಟು ಬಂದೇನಿ. ಅಮ್ಮನ ಮನೆಗೆ ಹೋಗಿ ಇನ್ನೊಬ್ಬರ ಮನೆ ಕೇಳ್ಬೇಕು, ಮತ್ತು ಆ ಸಾಲ ತುಂಬಬೇಕಲ್ಲವ. ಅಮ್ಮನ ಮನ್ಯಾಗ ಅಷ್ಟೇ ಆಗೋದಿಲ್ಲ. ಅಮ್ಮ ಅಡ್ಗೆ ಮಾಡೋದಕ್ಕೆ 55ಕ್ಕೆ ಒಂದಿಟ್ಟು 30 ಕೊಡ್ತಾಳೆ. ಎಲ್ಲಿ ಹಾಕತಿ ಒಂದು 70 ರೂಪಾಯಿ ದಿನಕ್ಕೆ? ಆಗೋ ಮಾತಲ್ಲ. ಎಲ್ಲಾರ ಬೇರೆ ಮನೇನು ಕೇಳ್ಬೇಕೇನ ನೋಡೋಣಂತ, ಯಾರ ಮನೆ ಐತೆ ಏನಂತೇಳಿ.
ಇಲ್ಲೊಂದು ಯಾವುದೋ ಹಕ್ಕಿ ಬರಾಕತ್ತಲ್ಲ, ಈ ಹಕ್ಕಿನ ಬಿಡಬಾರ್ದು. ಹಾಂ, ಈಕಿಗೆ ಬುದ್ಧಿ ಕಲ್ಸತನ. ಹ್ಞೂ, ರೊಕ್ಕ ಇಸ್ಕೋದ ಬಿಡೋದಿಲ್ಲಕ್ಕಿ ನಾನು.
ಶಿವ.
ಆಯ್, ನಿಂದ್ರಲ್ಲ, ನಿಂದ್ರ.
ಯಾರಪ್ಪ ನೀನು? ಯಾಕೆನ?
ಆಯ್, ನಿಂದರಿಲ್ಲ. ಎಲ್ಲಿ ಹೊಂಟಿ? ಎಲ್ಲೇಕೆ ನೀನು? ಆಯ್, ಆ ಕಡೆ ಓಡಿದಂದ್ರೆ ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ನನ್ನ ಹೊಟ್ಟೆಯಾಗ ಲೂ ನೋಡಿ, ದಾರ್ದಾಗ ಕತ್ತಿ ತುರ್ಕೊಂಡು ನಾನು ಕತ್ತಿ ಚುಚ್ಚ ಬಿಡ್ತಾನೆ, ನಿಂದ್ರಲ್ಲಿ.
ಅಯ್ಯೋ ಯವ್ವ, ನಿನಗುಲಿಗೆ ಮಾಡುವಾಗ ಇಂಥವಕ್ಕೆ ಎಲ್ಲ ಬರಬಾರ್ದು ಬರಬಾರ್ದನ. ಎಲ್ಲಾರ ದುಡ್ಕೊಂತೀನಿ ಜೀವನ ಮಾಡ್ಬೇಕಂತೇಳಿ ಬಸ್ರು ಹೆಂಗ್ಸು ಹೊಟ್ಟೆ ಮಾಡಿಕೊಂಡು ಕಟ್ಟಿಗೆ ತಗೊಂಡು ಬರತಾನೆ. ಇವ್ರದೊಂದು ಚಪ್ಪಲ ಯವ್ವ ತುಡುಗು ಮಾಡ್ಕೊಂತ ನಿಂದಿರ್ತಾವ ಕುಡಿಯಾಕ. ಏನು ಮಾಡ್ಲಿಯಪ್ಪ ದೇವ್ರ, ದಾರಿ ತೋರಿಸು ನನ್ನಪ್ಪ. ಯಪ್ಪ ಎನ್ನ ಮನ್ಯಾಗ ಸಣ್ಣ ಕೂಸನ್ ಬಿಟ್ಟು ಬಂದೇನಿ ನಾನು ಮಳೆಗಾಲಲ್ಲಿ ಅಲ್ಪ, ಅದಕ್ಕೆ ಒಂದು ಎರಡು ಕಟ್ಟಿಗೆ ಹೋದ್ರಾತಂತ ಬನ್ನೇನ. ಇವೇನು ನಿಮ್ಮ ಕಟ್ಟಿಗೆನ ಏನ ನಿಮ್ಮ ಹೊಲ್ದಾನೋನ?
<laughs> ನಂದೆಲ್ಲಿ ಹೊಲ, ನಂದೆಲ್ಲಿ ಮನೆ, ಅದೆಲ್ಲ ನನಗೆ ಗೊತ್ತಿಲ್ಲ. ಏನೈತೆ ನೀನು ಅಂತಿಲ್ಲ, ಬಂಗಾರ ವಸ್ತು ರೊಕ್ಕ ಪಕ್ಕ ಎಲ್ಲ ಬಿಚ್ಚಿಲ್ಲ, ಇಲ್ಲಂದ್ರೆ ಹೊಟ್ಟೆಗೆ ಚುಚ್ಚು ಬಿಡ್ತೇನೆ.
ಅಯ್ಯೋ ಏನ, ಕೊಳ್ಳಾಗ ಅರಸಿನ ದಾರ ಐತಿ, ಕೈಯಾಗ ಬಳಿ ಇಲ್ಲ. ಹಾಕೊಂಡ್ರೆ ಕಾಜಿನ ಬಳಿ ಹಾಕೋಬೇಕು, ಬಿಟ್ರೆ ಏನೂ ಇಲ್ಲ ಏನ ನನ್ನ ತಲೆ. ಒಂದು ಬಿಡಗೆ ಹಾಸೋದು ಇಟ್ಕೊಲೇನ. ದಿನದ ಕೂಲಿ ಹಂಗೆ ಮಂದಿ ಮನೆ ಕಟ್ಗೆ ಕೊಟ್ಟು ತುತ್ತನ್ನಕ್ಕೂ ಪರದಾಡಕತ್ತೀನಿ. ಕಟ್ಕೊಂಡು ಗಂಡ ಕೈಯಾಗ ಕೂಸನ ಹೊಟ್ಯಾಗ ಮಕ್ಕಳನ್ನ ಕೊಟ್ಟು ಮನೆ ಬಿಟ್ಟು ಹೋಗ್ಯಾ ನಿನ್ನ. ನಮ್ಮ ಬಾಳೆ ಭಾಳ ಕೆಟ್ಟೈತಿ ಅನ್ನ, ನನಗೆ ರೊಕ್ಕಿಲ್ಲೇನ.
ಆಯ್ ಮುಚ್ಚ, ನಿನ್ನ ಹರಿಕತೆ ಪುರಾಣ ಎಲ್ಲ ಕೇಳಕ್ಕೆ ಬಂದಿಲ್ಲ ಇಲ್ಲಿ. ನನಗೆ ರೊಕ್ಕ ಬೇಕು, ಎಲ್ಲಂದ್ರೆ ಈ ಕಟ್ಗೆ ಒರಿಬೇಕು. ಈ ಕಟ್ಗೆ ಒರಿ ಕೊಡು, ಇಲ್ಲಿಂದ ದಾಟು.
ಅಯ್ಯೋ ಏನ ಹಂಗನ್ಬೇಡ. ಗುಡ್ಡ ಬೆಟ್ಟ ಹೊಟ್ಟೆ ಮಾಡಿಕೊಂಡು ಕಲ್ಲ ಮುಳ್ಳ ಗುಡ್ಡ ಬೆಟ್ಟ, ಎಲ್ಲಿ ಮುಳ್ಳದಾವ ಎಲ್ಲಿ ಇದಾಯ್ತು ಎಲ್ಲಿ ನೋಡ್ಲಿ ನನ್ನ ಪಿಕ್ ಜಾಲಿ ಕಟ್ಟಿಗೆ ಮುಳ್ಳಿನ ಕೊಂಪ್ಯಾಗ ಕುಡ್ಗೋಲಿ ಎಲ್ಲ ತೆರೆದು ಕಟ್ಟಿಗೆ ಮಾಡ್ಕೊಂಬಂದ ನಿನ್ನ ಇದನ್ನು ಕೊಡಂತೇಲೇನ. ಹೊಟ್ಟಿ ನೋಡಿದ್ರೆ ಗೊತ್ತಾಗಲೇನ, ಬಸರಿ ಅನ್ಸೋದನೇನ ಬಿಟ್ಬಿಡೆ, ನಾನು ನಿನ್ನ ಕೈ ಮುಗಿತೀನಿ.
ಅದೆಲ್ಲ ನನಗೆ ಗೊತ್ತಿಲ್ಲ. ಈ ಕಟ್ಗೆ ನಿನ್ನಂತೆಲ್ಲ ರೊಕ್ಕ ಇಲ್ಲ ಅಂದ್ರೆ ಕಟ್ಗೆ ಒರಿಬೇಕು. ಹ್ಞೂ, ಅಟ್ಟ. ಅಯ್ಯಯ್ಯ, ಯಾವ ಪಾಪ ಎಣ್ಣೆ ಹೆಂಗ್ಸಗ ಕತ್ತಿ ಹಿಡ್ಕೊಂಡು ನಿಂತಾನಲ್ಲ, ಹಾಂ, ಹುಚ್ಚೋಳಿ ಮಗ ಕುಡ್ಕ ಇರ್ಬೇಕಿವ. ಇಂಥವ್ರು ಇರೋದ್ರಿಂದ ಎಲ್ಲಿ ಹೆಣ್ಮಕ್ಳು ನೆಟ್ಗೆ ಅಡ್ಡಾಡ್ದಂಗೆ ಆಗೈತೆ ಬಳಿ. ಹಾಂ, ಏನು ಕೇಳತ್ತದ ನನಗೆ ಮಾಡ್ತಾನೆ ಸರಿ ಅವ್ನು ಬೋಸ್ಳಿ ಮಗನ.
ಏನ ನಿನ್ನ ಕಾಲಿಗೆ ಬೀಳ್ತಾನೇನ ನೋಡು, ನನ್ನಂತೇಳಿ ಕೇಳಿದ್ರೆ ಬಿಡ್ಗಾಸಿಲ್ಲ. ಮನ್ಯಾಗ ನನ್ನ ಸಣ್ಣ ಮಗಳನ್ನ ಬಿಟ್ಟು ಬಂದೇನೇನ, ಅದೇ ಇನ್ನೊಬ್ಬರ ಮನ್ಯಾಗ ಕುಂಡ್ರಿಸಿ ಕಟ್ಗೆ ಮಾಡಕ್ಕೆ ಬಂದೇನಿ. ಏನ ನಿನ್ನ ಕಾಲಿಗೆ ಬೀಳ್ತಾನೇನ, ಬಿಟ್ಟು ಬಿಡು ಏನ, ಬಿಟ್ಟು ಬಿಡು. ಇಲ್ಲಾಂದ್ರೆ ನೋಡೇನ ನನ್ನ ಜೀವನನ ಹಾಳಾಕೈತಿ. ಮನ್ಯಾಗ ಮಗಳದಾಳೇನ, ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ಈ ಕಟ್ಗೆ ಕೊಡಕ್ಕೆ ಹಂಗೆ ಆಗೋದಿಲ್ಲ. ಒಂದು 10 ಹೊರವತ್ಲೆ ಬಂದೇನೇನ, ಹೊಟ್ಟಿಗೆ ಇನ್ನೂ ಏನು ಊಟ ಮಾಡಿಲ್ಲ, ಹೊಟ್ಟೆ ಕವ ಕವ ಅನ್ನತೈತೇನ. ಕೈ ಬಿಡು ಏನ, ನಾ ಹೋಗ್ತೀನಿ. ಈ ಕತ್ತಿ ತೆಗಿಯೇನ.
ರೊಕ್ಕಿಲ್ಲಂತೇನ ನಿನ್ನ?
ಅಯ್ಯೋ ಯಪ್ಪ ಎನ್ನ ಬೇಡ ಎನ್ನ, ನನ್ನ ಹೊಟ್ಟೆಗೆ ಎರಡು ಮಕ್ಳದಾವು ಎನ್ನ. ಅಯ್ಯೋ ತಾಯಿ ಕನ್ನಮ್ಮ.
ಹುಚ್ಚೋಳಿ ಮಗನ, ಆ ಹುಡುಗಿಗೆ ಹೊಟ್ಟೆ ಕೊತ ಹಾಕುಂಟೇನ, ಮಾಡ್ತಾನೆ ಗಪ್. ಅಯ್ಯೋ ಯಪ್ಪ ಸತ್ನೋ ನಾನು, ಯಾರು ತಲೆಗೆ ಹೊಡೆದ್ರು? ಯಾವಲೆ ನೀನು? ನನ್ನ ಯಾಕಲೇ ಹೊಡೆದ ತಲೆಗೆ? ಬಿಡಲೇ ಕಾಲೇ ಕರಿಯಕತ್ತಿ ಕಟ್ಗಿಲೆ, ಎಲ್ಲಿಂದ ತೊಗೊಂಬಂದ್ಲೆ ಇದನ್ನ? ಏ ಹುಚ್ಚೊಳೆ ಮಗನ, ಇದು ನನ್ನ ಹೊಲ, ನನ್ನ ಹೊಲ ಸುತ್ತಮುತ್ತ ನಾನೇ ಇರ್ದ ಮತ್ತೆ ನೀ ಇರ್ತೇನೆ ಲೆವಲ್. ಹಾಂ ಬುಸುಡಿಕೆ, ಇಲ್ಲಿ ಬರೋ ಹೆಣ್ಮಕ್ಳನ್ನ ಅದನ್ನು ಕೊಡು ಇದನ್ನು ಕೊಡು ರೊಕ್ಕ ಕೊಡು ಅಂತೇಳಿ ಕೆಸ ಅವ್ರನ್ನ ಹೆದರ್ಸಿ ಬೆದರ್ಸಿ ರೊಕ್ಕ ಇಸ್ಕೊಂಡು ಹಾಂ ಸಾರಾಯಿ ಕುಡಿತೇನ್ಲೇ, ಸಾರಾಯಿ ಕುಡಿತೇನ? ಅದಕ್ಕೆ ಅನ್ನಕತ್ತೇನ ನಾನು ಹೊಲಕ್ಕೆ ಕಳೆ ಬಂದ್ರೂ ಯಾ ಹೆಣ್ಮಕ್ಳು ಬರುವಾರು. ಹಾಂ, ಎಲ್ಲಿ ಕೆಲಸ ಹೊಲದ ಕೆಲಸ ಏನಿದ್ರು ಯಾ ಹೆಣ್ಮಕ್ಳು ಈ ಕಡೆ ಸುಳಿವಾರು. ನಿಮ್ಮಂಥ ಬೊಸಡಿ ಮಕ್ಳು ಇರೋದಕ್ಕೆ ಇಲ್ಲಿ ಯಾವ ಹೊಲಕ್ಕೂ ಯಾರು ಬರೋದಿಲ್ಲ. ಏನಲ್ಲೇ ನೀನು, ನಿನ್ನ ಮತ್ತು ನಿನ್ನ ನಿನ್ನ ಕಾಲು ಅರಿಯೋದಲ್ಲ, ನಿನ್ನ ಕುತ್ತಿಗೆ ಹೆಚ್ಚಕ್ಕೆ ಊರಿಂದ ಆಚೆ ಹಾಕ್ತಾನೆ. ಈ ಕಡೆ ಸುಳ್ಳದಂದ್ರೆ ಪಂಚಾಯತಿ ಮುಖಂಡದನ್ನ ಗೊತ್ತೈತನ?
ಯಪ್ಪ ಏನ ದೇವ್ರು ಬಂದಂಗೆ ಬಂದ್ರಿ ಅಪ್ಪ. ನೋಡ್ರಿ ಬಸರು ಹೆಂಗೆ ಹೊಟ್ಟೆಯಾಗ ಎರಡು ಕೂಸದಾವ ನನಗೆ. ಮತ್ತು ಮನ್ಯಾಗ ಮಗಳನ್ನ ಬಿಟ್ಟು ಬಂದೇನಿ, ಗಂಡ ಊರು ಬಿಟ್ಟು ಊರು ಹೋಗ್ಯಾನ. ಈಗ ನೋಡಿ ಕಟ್ಗೆ ಮಾರಿ ಮಾರಿ ಜೀವನ ಮಾಡ್ಕೋತೇನೆ ನಾ. ಇಲ್ಲಿ ಯಾರ್ದು ಕಟ್ಗೆ ತುಡುಗು ಮಾಡತ್ತಿಲ್ರಿ ಅಪ್ಪ. ಆ ಕಡೆ ಗುಡ್ಡದ ಕಡೆ ಹೋಗಿ ಪಿಕ್ಚಾಲಿ ಕಟ್ಗಿನ ಕೊರ್ಕೊಂಡು ಕಡದು ಕಟ್ಕೊಂಡು ಬರತ್ತೇನ್ರಿ. ಅದು ಯಾರಿಗೂ ಸಂಬಂಧ ಇಲ್ರಿ ಅಂತ ಕಟ್ಗಿನ ಮಾಡ್ಕೊಂಡ್ ಬರಕತ್ತೇನ್ರಿ. ಇನ್ನೊಬ್ಬರದು ಒಟ್ಟ ತಿನ್ನಲ್ರಿ ನಾನು. ಇವನ್ ಕಟ್ಗೆ ಹೊರಗೆ ಕೊಡ ಅಂತಾನ್ರಿ. ಯಾರ ರೊಕ್ಕ ಏನಾರ ಬಂಗಾರ ಬೆಳೆ ಕೊಡಂದ, ನನ್ನ ಹತ್ರ ಏನು ಇಲ್ಲದ ನೋಡಿದಲ್ಲ, ಅದಕ್ಕೆ ಈ ಕಟ್ಟಿಗೆ ಹೊರನ ಕೊಟ್ಬಿಡು, ಮಾರು ರೊಕ್ಕ ತಗೋತಾನಂತ. ಹಿಂಗೆ ಮಾಡಿರಿ ಏನು ಮಾಡೋದು ಹೇಳೋಣ, ನಾನು ಹೋಗ್ತೀನಿ. ನನ್ನ
ಅಂಜಬೇಡ ತಂಗಿ, ನಿನ್ನ ಈ ಕಡೆ ಎಲ್ಲೂ ನೋಡಿಲ್ಲಲ್ಲ, ಯಾರಕ್ಕೆ ನೀ?
ಏನ ನಾನು ಸುಶೀಲವ್ವ ಶಿವಪ್ಪನ ಮಗಳು ಶಾರದಾ ಅಂತೇಳಿ. ನಮ್ಮ ತಂಗಿ ಇನ್ನೊಬ್ಬಾಕಿ ಅದಾಳ, ನಮ್ಮ ಅಪ್ಪನ ತಮ್ಮನ ಮಗಳ ತಮ್ಮನ ಮಗ ಅವ್ರು ಅದಾರ. ನಮ್ಮ ಅಪ್ಪಗ ನಾವು ಒಬ್ಬಾಕಿ ಮಗಳು. ಅದಕ್ಕೆ ನಮ್ಮ ತಂಗಿ ಮದುವೆ ಮಾಡಿಕೊಟ್ಟು ಬೆಂಗಳೂರಿಗೆ. ಅದಕ್ಕೆ ಅವರು ಅಲ್ಲಕ್ಕಿನ ಒಂದು 2 ದಿನ ಆಕಿ ಹೊಂದಾಣಿಕೆ ಆಗ್ಲಂತ ಅಲ್ಲಿ ಇರಾಕ್ ಹೋಗ್ಯಾರ. ನನ್ನ ಗಂಡ ಹುಚ್ಚು ಕುಡುಕ ಶಿಸ್ತ ಸಾಲ ಮಾಡಿ ಮನೆ ಬಿಟ್ಟು ಹೋಗಿದ್ದಾನೆ. ಅವ ಇವನಂಗನ ಇವಂಗ ಅವಂಗ ಒಂದೀಟು ಏನೂ ಪರಕಿಲ್ಲ. ಇವಟ್ಟು ಮಂದಿ ಇದನ್ನ ಮಾಡಿ ಇದನ್ನ ಮಾಡತನ, ಅವ ಹೆಂಡ್ತಿನನ್ನು ಹೊಡೆದ ಬಡ್ದ ರೊಕ್ಕ ಇಸ್ಕೊತಿದ್ದ ಅಷ್ಟ. ಏನು ಮಾಡ್ತಾರೆ ಇಂಥವೆಲ್ಲ ನನಗೆ ಗಂಟು ಬಿದ್ದಾವು. ಗಂಡ ಹಿಂಗೆ ಮನೆಗೆ ಬಿಟ್ಟು ಹೋಗಿದ್ದಕ್ಕೆ ನಾನು ಮಂದಿ ಮನೆ ಕಟ್ಟಿಗೆ ಮಾರಿ ಅವ್ರ ಮನ್ಯಾಗ ಕೂಲಿ ಕೆಲಸ ಮಾಡಿ ಜೀವನ ಮಾಡತ್ತನ್ರಿ ಏನಾರ. ಈಗ ನೋಡ್ರಿ ಇಂಥವ್ರು ಹಿಂಗೆ ಬಿದ್ದಾರ. ಮನ್ಯಾಗ ಸಣ್ಣ ಮಗಳ ಅಮ್ಮರ ಮನ್ಯಾಗ ಇಟ್ಟು ಬಂದೇನ್ರಿ, ಹೊಕ್ಕೇನ್ರಿ ನಾ ಅನ್ನಾರ.
ಆ ತಂಗಿ, ನಾ ಎಲ್ಲೂ ನೋಡ್ರಿಕ್ಕಿಲ್ಲವ ನೀನು. ಹಿಂಗೆ ಮಾಡಿ ತಂಗಿ, ದಿನ ನನ್ನ ಹೊಲಕ್ಕೆ ಕೂಲಿ ಕೆಲ್ಸಕ್ಕೆ ಬಾ.
ಕಳೆ ತೆಗೆದು ಮತ್ತು ಇದನ್ನು ಮಾಡಿದ್ರೆ ದಿನಕ್ಕೆ 100 ರೂಪಾಯಿ ಕೊಡ್ತಾನೆ ನೋಡಿ ತಂಗಿ.
ಏನೇನು ದಿನಕ್ಕೆ 100 ಕೊಡ್ತೀರಿ?
ನಾ ಎಲ್ಲರಿಗೂ 20 30 ಕೊಡ್ತಾನೆ ತಂಗಿ ದಿನಕ್ಕೆ ಕಳೆ ತೆಗೆದ್ರೆ ಮಾಡ್ರೆ. ಆದ್ರೆ ನಿನಗೆ 100 ರೂಪಾಯಿ ಯಾಕೆ ಕೊಡ್ತಾನೆ ಅಂತಂದ್ರೆ ನಿನಗೆ ಕಷ್ಟ ಅಷ್ಟು ಐತಿ, ಹೊಟ್ಟೆಯಾಗ ಎರಡು ಕೂಸನ್ನ ಇಟ್ಕೊಂಡು ದಗದಕ್ಕೆ ಬರ್ತಾನಂತಿ. ಮತ್ತು ಈ ಕಟ್ಗೆ ಬಿಸಿಲಾಗ ಹೋಗಿ ಆರಿಸೋದಕ್ಕಿಂತ ಕಳೆಗೆ ಬಾ, ದಿನಕ್ಕೆ 100 ರೂಪಾಯಿ ಏನಾಕತ್ತು ನಿನಗೆ. ಮತ್ತು ನೋಡುವ ತಂಗಿ, ನಾನು ಮುಂಜಾನೆ ಚಹಾ ಆಮೇಲೆ ಏನರ ಚುಮ್ಮರಿ ತಂದಿರ್ತಾನೆ. ಸಂಜೆ ಮುಂದೆ ಹೊಲಕ್ಕೆ ನಾನು ಉಪ್ಪಿಟ್ಟು ಚಹಾ ತೊಗೊಂಬರ್ತೇನೆ. ಮಧ್ಯಾಹ್ನ ನೀವು ರೊಟ್ಟಿ ಕಟ್ಕೊಂಬರ್ಬೇಕು. ಇದು ನಮ್ಮ ಹೊಲಕ್ಕೆ ಅಂದ್ರೆ ದೂರ ಆಕತಿ, ಇದು ಗುಡ್ಡದ ಸೈಡ ಯಾರೂ ಬರೋದಿಲ್ಲ. ಹಾಗಾಗಿ ಕುಡಿಯೋ ನೀರು ಪಾರು ಎಲ್ಲ ನಮ್ಮ ಹೊಲ್ದಾಗವ, ಬೋರ್ ಗೀರ್ ಎಲ್ಲ ಐತಿ. ಬೇಕಂದ್ರೆ ಇಲ್ಲಿ ಗುಡ್ಸ್ಲು ಹಾಕೊಂಡಿರ್ತಾನಂದ್ರೆ ಈ ಹೊಲ್ದಾಗ ಇರ್ಬೋದು. ಯಾಕಂತಂದ್ರೆ ಈ ಹೊಲದಾಗ ಒಂದು ಗುಡಿಸಲು ಐತಿ ನಮಗಾಗಿ ಕಟ್ಟಿಸಿದ್ದ. ಈ ಗುಡಿಸಲ್ದಾಗ ನೀ ಇದ್ದಿ ಅಂದ್ರೆ ಇಲ್ಲಿ ಯಾವಂದು ಅಂಜಿಕಿಲ್ಲ, ಏನೂ ಇಲ್ಲ. ಯಾಕಂದ್ರೆ ನಮ್ಮ ಗುಡಿಸಲು ಬಾಜುಕ ನಮ್ಮದು ಮನೆ ಐತಿ.
ಬ್ಯಾಡೇನ, ಇದ್ದ ಮನೆ ಬಿಟ್ಟು ನಂಗೆ ಬರೋಕ್ಕಾಗೋದಿಲ್ಲ. ನನ್ನ ಗಂಡ ಒಂದು ಮನೆ ಅಂತ ಕಟ್ಟ್ಯಾನ, ಅದ ಮನ್ಯಾಗನ ಇರ್ತೇನೆ, ನಾ ಬರೋದಿಲ್ಲೇನ. ಆದ್ರೆ ಹೊಲಕ್ಕೆ ಮಾತ್ರ ಇಲ್ಲಿ ತನಕ ನಾನು ನಡ್ಕೊಂತ ಬರ್ತೇನೆ ಅಣ್ಣ, ಬರ್ತೇನೆ.
ನೀ ಏನು ನಡ್ಕೊಂತ ಬರೋದು ಬೇಡ ತಂಗಿ, ಅಲ್ಲೇ ಊರಾಗಿನ ಹೆಂಗಸರು ಹೊಲಕ್ಕೆ ಬರ್ತಾರೆ, ನಾವು ಚಕ್ಡಿ ಕಳ್ಸಿರ್ತೇವೆ, ಆ ಚಕ್ಡ್ಯಾಗ ಬಂದು ಬಿಡಂಗಾರ. ಸೀನಪ್ಪ ಗೌಡ್ರದ್ದು ಹೊಲ ಎಲ್ಲೈತಂದ್ರೆ ಯಾರ ಹೇಳ್ತಾರೆ.
ಆತೇನಾರ ನಿಮ್ಮ ಪುಣ್ಯ ಬರಲ್ರಿ. ಆತು, ಆ ಅಮ್ಮಾರ ಮನೆ ಒಂದು ಬಿಡುದಿಲ್ಲ. ನಾ ಇವತ್ತು ಎಲ್ಲಾರ ಇನ್ನೊಂದು ಮನೆ ಕೆಲಸ ಕೇಳ್ಬೇಕು ಅನ್ನಕತ್ತಿದ್ನಿ. ಆತೇನ, ದೇವ್ರು ಬಂದಂಗೆ ಬಂದು ಇವನಿಂದ ಕಾಪಾಡಿ ಒಂದು ಕೆಲಸ ಅನ್ನೋದು ಕೊಟ್ರಿ. ಆಯ್ತೇನ, ಅಟ್ಟ ಮಾಡ್ತೇನೆ. ನಾಳೆಯಿಂದ ಕಳೆ ತೆಗ್ಯಾಕೆ ಬರ್ತೇನೆ ಅಣ್ಣ. ಆದ್ರೂ ಒಂದಿಟ್ಟು ಬಸರಿ ಹೆಂಗೆ ಸಹ ಒಂದಿಟ್ಟು ಲೇಟ್ ಆಗೋದು ಮಾಡ್ತೇನೆ, ಬೈಯಾಕ ಮಾಡಕ್ಕೆ ಹೋಗ್ಬೇಡ್ರಿ.
ಯವ್ವ, ನನಗೂ 4 ಹೆಣ್ಮಕ್ಳು ಅದಾವು, ಹೆಣ್ಮಕ್ಳ ಕಷ್ಟ ಏನಂತ ಅರ್ಥ ಆಕತಿ, ಹೋಗಿ ತಂಗಿ.
ಆಯ್ತೇನಾರ, ನಿಮ್ಮ ಪುಣ್ಯ ಬರಲಿ.
ಏಯ್, ನೀನು ಎಲ್ಲಿ ಹೋದ್ರೂ ಬಿಡೋದಿಲ್ಲ ನೀನು, ನೋಡುವಂತೆ ನೀನು ನಿನ್ನ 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 ಯಾವಂದ ಕಡೆ ನನ್ನ ಹೊಡಿಸಿದೆಲ್ಲ, ನಿನ್ನಿಂದ ನನಗೆ ಕಟ್ಟಿಗೆ ಸಿಗಲಿಲ್ಲ, ಏನು ರೊಕ್ಕನೂ ಸಿಗಲಿಲ್ಲ, ಏನೂ ಇಲ್ಲ. ಆದರೂ ಹೊಡೆತ ಮಾತ್ರ ಬಿದ್ದು ನೀ ಎಲ್ಲಿ ಹೋದ್ರೂ ಬಿಡೋದಿಲ್ಲ ನೀನು, ಸುಮ್ಮನೆ ಬಿಡೋದಿಲ್ಲ. ಇವತ್ತೇನು ಮಾಡ್ತಾನೆ ನೋಡುವಂತೆ ನೀನು, ನೀ ಬೇಕಾದಲ್ಲಿ ಹೋಗಿ ಹೊಡಿಕೋ, ನೀ ಚಾಪಿ ಕೆಳಗೆ ನುಗ್ಗಿರನ್ನ ರಂಗೋಲಿ ಕೆಳಗೆ ನುಗ್ತಾನೆ ನೋಡುವಂತೆ. ನನ್ನ ಬಗ್ಗೆ ನಿನಗಿನ್ನ ಗೊತ್ತಿಲ್ಲ ಹೆಂಗ್ಸ, ನೀನು ನೋಡುವಂತೆ. ಕಟ್ಗೆ ಕೊಡಂದ್ರೆ ನನ್ನ ಯಾವನ ಕಡೆಯಿಂದ ಹೊಡಿಸಿದಿಲ್ಲ, ಹಾಂ ಮಾಡ್ತಾನೆ ನೀನು. ಏ ನಿನ್ನೆ ನನ್ನ ಎದುರಿಗೆ ನಾ ಮಾತಾಡ್ತೀನಲ್ಲಿ.
ಏನ ಬಿಡ್ರಿ, ಹೊಡ್ಯಾಕ ಬಿಡ್ಯಾಕ ಹೋಗಿ ಏನಾರ ಆಗಿತ್ತು. ನಾನು ಅಮ್ಮಾರ ಮನೆಗೆ ಹೋಗಿ ಕಟ್ಗೆ ಕೊಟ್ಟು ನಾಳೆಯಿಂದ ನಿಮ್ಮ ಹೊಲಕ್ಕೆ ಬರ್ತೇನೆ.
ಬಾ ಬಾ, ಇದೇ ದಾರ್ಯಾಗ ಬರ್ತಿ ಐತ್ ನಿನಗೆ, ನಿನ್ನ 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 ನೋಡಂತೆ ನೀನು. ಏ ಹೋಗುವ ತಂಗಿ ನೀನು. ಏಯ್, ಅಕ್ಕಿ ಸಂಬಂಧ ನೀ ನನ್ನ ಇರೋದು ಕಟ್ಕೊಂಡ್ರೆ ಈ ಹೊಲದಾಗ ಒಬ್ಬರು ಹೆಂಗಸರು ಬರಬಾರ್ದು, ಹಂಗೆ ಮಾಡ್ತಾನಲೇ ನಾನು. ಊರು ಬೋಸಡಿಕೆ ನೀನು ಸುಮ್ಮ ಬಿಟ್ಟಿದ್ದ ಹೆಚ್ಚಾತನ, ಹಾಂ ಎದ್ದು ಮಾತು ಹೇಳಿ ಮತ್ತೆ ಕುಂದಿರ್ತೇನೆ. ನಿನ್ನ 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 ಕಾಲು ಮುರಿತಾನ, ಸುಮ್ಮ ಬಿಟ್ಟಿದ್ದ ನಡಿ ಇಲ್ಲಿಂದ ನಡಿ. ಇಂಥ ಬೋಸಡಿ ಮಕ್ಳು ಇರೋದಕ್ಕೆ ಹಾಂ ಹೊಲಕ್ಕೆ ಯಾವ ಹೆಣ್ಮಕ್ಳು ಕೆಲ್ಸಕ್ಕೆ ಬರತ್ತಿಲ್ಲ. ಇಂಥ ತುಡುಗ್ರು ಇವಕ್ಕೆ ದುಡ್ಕೊಂಡು ತಿನ್ನಕ್ಕೆ ಏನು ದುಡ್ಕೊಂಡು ಬ್ಯಾನಿ, ಕುಡಿಯಾಕ ಇನ್ನೊಬ್ರು ಹೆಣ್ಮಕ್ಳು ದರೋಡೆ ಮಾಡ್ತಾವೆ ನಾಯಿಗಳು, ಊರು ನಾಯಿಗಳು ತಂದು ಮುಂದಿಟ್ರ.
ಏನು ತಿನ್ನಕತ್ತೀವ ಇದು? ಏನ ಏನಿದು? ಹೊತ್ತಾತು, ಎಷ್ಟು ಗಂಟೆ ಆತು ನೋಡಿ, ಟೈಮ್ 10 ಬಂತ ಯವ್ವ. ಮಲ್ಕೋರ ನನ್ನ ಮಗಳ, ನಿಂಗೆ ನಿದ್ದೆ ಬರಾಕತ್ತಿಲ್ಲನ? ನನಗೂ ಕಟ್ಟಿಗೆ ತೊಗೊಂಬಂದು ಅಲ್ಲಿ ಇಲ್ಲಿ ಅಡ್ಡಾಡಿ ಬ್ಯಾಸರ ಬಂದೈತೆ ನನ್ನ ಮಗಳ.
ಯವ್ವ, ನೀ ಯಾಕ್ ಬೇ ಕರೆಂಟ್ ಬಿಲ್ ತುಂಬಿಲ್ಲ ನೋಡ್. ನಮ್ಮ ಮನ್ಯಾಗ ಲೈಟ್ ಇಲ್ಲ. ಬೆಳಕಿದ್ದಾಗಟ್ಟೆ ಬೆಳಕಿರ್ತೈತಿ, ಲೈಟೇ ಇಲ್ಲ. ಯವ್ವ, ಇದನ್ನ ಕದ ಹಾಕ್ಬೇಕಲ್ಲ, ನಂಗೆ ಅಂಜಿಕ್ ಬರಕತ್ತೈತಿ.
ಮುಂದಿನ ಬಾಗ್ಲ ಹಾಕೇನವ ಅಲ್ಲಿ ಪಡ್ಸಾಲ್ಯಾಗ ಮುಂದಿನ ಬಾಗ್ಲ ಹಾಕೇನಿ. ಇದು ಗಾಳಿ ಬೇಡ ನಮ್ಗೆ. ಎಲ್ಲ ಬಂದ್ ಮಾಡ್ಕೊಂಡು ಕೂತ್ರೆ ಉಸಿರ ಆಡೋದಿಲ್ಲ. ಅಲ್ಲಿ ಮುಂದೆ ಐತಲ್ಲ, ಅದ್ರ ಬಾಗ್ಲ ಹಾಕೇನಿಲ್ಲ. ಮುಂದೊಂದು ಇಟ್ಟು ಬಿಟ್ಟಿಲ್ಲ ನಾನು ಕಟ್ಟಿಗತ್ತೆ ಕಟ್ಟಿ ನಿಮ್ಮ ಅಪ್ಪ ಅದಕ್ಕೆ ಬಾಗ್ಲ ಹಚ್ಚಾನಲ್ಲ. ಅಲ್ಲೊಂದು ಕಿಟಕಿ ಬಿಟ್ಟಾನ ಗಾಳಿ ಬರಲ್ಲ ಅಂತೇಳಿ. ಅಲ್ಲೇ ಯಾರು ಅದನ್ನ ಕದ ತೆಗೆದ ಈ ಕಡೆ ಒಳಗೆ ಬರ್ಬೇಕಾಕತ್. ನಾ ಅದನ್ನ ಹಾಕೇನಲ್ಲ ತಂಗಿ. ಇಲ್ಲಿ ಗಾಳಿ ಬರ್ತೈತವ, ಇಲ್ಲಿ ಎಲ್ಲಿ ಕಿಟಕಿ ಪಡಿಕಿ ಇಲ್ಲ. ಏನು ಮಾಡಲೇ ಮಗಳ, ಲೈಟ್ ಬಿಲ್ ತುಂಬ ಕಣ್ಣು ಅಂತಿಲ್ಲ, ರೊಕ್ಕ ಇಲ್ಲವ. ಹಗಲಿ ಹಂಗಾರ ಬೆಳಕಾಕತೆ, ರಾತ್ರಿ ಎಟ್ಟ ನೋಡು ಕತ್ಲಾಕತಿ. ಏನಾಗಲ್ವ, ಚಿಮಣಿ ಹಚ್ತೀನಿ, ಮಲ್ಕು. ಹ್ಞೂ.
ಬಾರವ್ವ ಚಿಮ್ಮನಿ, ಗಾಳಿ ಬಂತಂದ್ರ ಬಿದ್ದು ಎಲ್ಲಾರ ಬೆಂಕಿ ಹತ್ತತಂತಾಳ ಅಮ್ಮ. ಹ್ಞೂ, ಚಿಮ್ನಿ ಹಿಡಿಬೇಡ ಅಂದಾಳ. ನಾ ಚಿಮ್ನಿ ಹಿಡಿಯಂಗಿಲ್ಲ. ಅಮ್ಮ ಗಾರ್ಗಿ ಕೊಟ್ಟಾಳ, ನಾ ತಿಂತೇನಿ. ನೀರಾಗ ತರಗ್ ಮಕ್ಕೊನು.
ಹ್ಞೂ, ನಾ ರಾಗ ತರ್ತೇನೆ ಗಪ್ಪ.
ಅಮ್ಮ ಎಷ್ಟ್ ಚಲೋ ಅದಾಳ, ಗಾರ್ಗಿ ಪಾರ್ಗಿ ಎಲ್ಲ ಕೊಟ್ಟಾಳ, ತಿಂದು ಮಕ್ಕೋತೇನ. ಅವ ಚಿಮ್ನಿ ತರಬೇಡ, ನೀ ಯಾಕೆ ತಂದಿನಿ? ಚಿಮ್ನಿ ಬಾಡವ, ನಂಗ್ ಅಂಜಿಕ್ ಬರ್ತೈತಿ.
ಇಲ್ಲ ಮಗಳ, ಚಿಮಣಿಗೆ ಏನಾಗಲ್ಲ. ಚಿಮಣಿ ಬೆಳಕಿರ್ತತಿ, ನಾವು ಮಕ್ಕಳೋಣ, ಅದೇನೂ ಆಗಲ್ಲ. ಇಲ್ಲೇ ಇಡ್ತಾನೆ ಸೈಡಿಗೆ ಗಾಡಿ. ಹ್ಞೂ.
ಅವ್ವ, ರಾಗ ತಗೊಂಬಾ.
ಹ್ಞೂ, ಸನ್ನೇವಾ ಮಕ್ಕಳು. ಯಾಕೆ ಮಕ್ಕಳತ್ತಿಲ್ಲ ಮಗಳ?
ಅವ್ವ, ನಂಗ ಅಂಜಿಕ್ ಬರತೈತಿ. ಕತ್ಲಕ್ಕಿತ್ತಲ್ಲ ಅಂಜಿಕ್ ಬರ್ತೈತವ್ವ. ಲೈಟ್ ಬೇಕವ್ವ, ನಂಗ್ ಬೆಳಕು ಬೇಕವ್ವ.
ಯವ್ವ, ಲೈಟ್ ಬಿಲ್ ತುಂಬಾಕ ರೊಕ್ಕಿಲ್ಲ ಮಗಳ. ಇದ್ದಿದ್ರಾಗ ಜೀವನ ಮಾಡ್ಕೊಂಡು ಹೋಗೋಣ. ಇದ್ದ ಅರ್ಬಿನ ಒಗಾತಿಂದ ಬ್ರಷ್ ಹಚ್ಚಿ ತಿಕ್ಕದ ಒಗಾತಿಂದ ಒಗದು ಹಾಕೊಳಕತ್ತನ್ ಗೊತ್ತಿತ್ತನ. ಅರಿಬಿ ಹರಿದ್ರ ಅರಿಬಿಗೆ ರೊಕ್ಕಿಲ್ಲವ. ಏನು ಎಲ್ಲಿದ ಏನಾರು ಹರಿದ್ರೆ ಹೇಳುವ, ಹೊಲಿಗೆ ಹಾಕ್ಬಿಡ್ತಾನೆ. ಒಂದು ಈಟ್ ಹರಿದ್ರೆ ಅವು ಭಾಳ ಹರಿದು ಅಂದ್ರೆ ಇದಾಕೈತಿ. ನನ್ನ ಮಗಳ ರೊಕ್ಕ ಹರಿದಿತ್ತು, ಇದನ್ನ ಆ ಕಡೆ ಈ ಕಡೆ ಕಟ್ ಮಾಡಿ ಇದನ್ನ ಹೊಚ್ಕೊಳಕತ್ತೇವಿ ನೋಡಿ. ನೀವು ನಿಮ್ಮಪ್ಪ ಇಲ್ಲ, ಏನೂ ಇಲ್ಲ. ಸಾಲ ಭಾಳ ಮಾಡಿಟ್ಟು ಹೋಗ್ಯಾನ ನಿಮ್ಮಪ್ಪ. ಯವ್ವ, ನಾಳಿಂದ ನಾ ಹೊಲಕ್ಕೆ ಹೋಗ್ತೇನಿ, ನೀ ಅಮ್ಮನ ಮನ್ಯಾಗ ಇರ್ತೇನ ಅಲ್ಲಿ? ಹಾಂ.
ಹೊಲಕ್ಕ? ಅವ್ವ, ನಾ ಒಬ್ಬಾಕೆ ಇರ್ಬೇಕ? ಅವ್ವ, ನಂಗ್ ಅಂಜಿಕ್ ಬರ್ತೈತಿ. ಅಮ್ಮ ಕೆಲಸ ಮಾಡ್ತಿರ್ತೈತ, ನಾ ಒಬ್ಬಾಕೆ, ನಂಗ್ ಅಂಜಿಕ್ ಬರ್ತೈತವ್ವ.
ಇಲ್ಲ, ಅಮ್ಮಗೆ ಹೇಳೋಕೆ ನಾನು 100 ರೂಪಾಯಿ ಕೊಡ್ತಾರಂತವ್ವ. 100 ರೂಪಾಯಿ ಕೊಟ್ರೆ ಅದು ನಮ್ಮ ಸಾಲ ಎಲ್ಲ ಹರಿತೈತಿ. ಅಮ್ಮನ ಮನ್ಯಾಗ ಬೆಳಿಗ್ಗೆ ಎದ್ದು ಕಸ ಹೊಡೆದು ಬಾಂಡೆ ತಿಕ್ಕಿ ಅಮ್ಮಗಟ್ ರೊಟ್ಟಿ ಮಾಡಿ ಕೊಟ್ಟ ನಾ ಹೊಕ್ಕೇನಿ. ಸಂಜೆ ಮುಂದೆ ಬಂದ ಮತ್ತೆ ಬಾಂಡೆ ತಿಕ್ಕಿ ಒಗ್ಯಾನ ಒಗದು ಬರ್ತಾನೆ. ಮತ್ತು ಇಲ್ಲಿ ನಾ ಏನು ಮಾಡ್ತೇನೆ, ಬೆಳಿಗ್ಗೆ ಅಟ ಅನ್ನಾರ ಮುದ್ದೆಯಾರ ಮಾಡ್ಕೊಂಡು ರೊಟ್ಟಿ ಕಟ್ಕೊಂಡು ಹೋಕ್ಕೇನಿ. ಹಾಂ, ರೊಟ್ಟಿಯಾರ ಮಾಡ್ತೇನೆ, ಇಲ್ಲ ಬುತ್ತಿ ಕಟ್ಕೊಂಡು ಏನು ಇರ್ತೈತೆ ಅದನ್ನು ಕಟ್ಕೊಂಡು ಹೋಕ್ಕೇನಿ. ನೀ ಅಮ್ಮನ ಮನ್ಯಾಗ ಇದ್ದೆ ಅಂದ್ರೆ ಅಮ್ಮ ನಿಂಗೆ ಗಾರ್ಗಿ ಚಕ್ಲೆ ಮಮ್ಮ ರೊಟ್ಟಿ ಎಲ್ಲ ಕೊಡ್ತಾಳೆ ಮಗಳ. ಇಲ್ಲಿದ್ರೆ ನಿಂಗೆ ಊಟ ಸಿಗೋಲ್ಲ ಅದಕ್ಕೆ. ಹ್ಞೂ, ನೀ ಅಲ್ಲೇ ಇರ್ತೇನೆ, ನಾ ಹೊಲಕ್ಕೆ ಹೊಕ್ಕೇನ. ನೀವು 100 ರೂಪಾಯಿ ಬಂತು ಅಂದ್ರೆ ನಿಮ್ಮ ಅಪ್ಪನ ಸಾಲ ಹರಿಬೋದಲ್ಲೇವ? ಹ್ಞೂ, ಏನಂತಿ?
ಹ್ಞೂ ಯವ್ವ, ಅಟ್ಟ ಮಾಡೋನು. ನಾನು ಬಡಾನ ದೊಡ್ಡಕ್ಕೆ ಆಗಿ ನಾನ್ ದಗದಕ್ಕೆ ಹೋಗಿ ನಿಂಗ ರೊಕ್ಕ ತಂದು ಕೊಡ್ತೇನ. ನೀನು ನಾನು ಆರಾಮಿರೋನು. ನಿಂಗ್ ಹೊಟ್ಟೆ ಪಾಪು ಐತಲ್ಲ, ತಮ್ಮ ಬರ್ತತೋ ತಂಗಿ ಬರ್ತತೋ?
ಏನು ಬರ್ತತೋ ಯಾಮಲೆವ, ನಾನು ಹೊಟ್ಟೆಯಾಗ ಹುಟ್ಟಿ ಅವು ಎಷ್ಟು ಅನುಭವಿಸ್ಬೇಕಾಗೈತೋ ಏನೋ. ನಿಮ್ಮಪ್ಪಂತೂ ಹಾಳಾಗಿ ಹೋದ. ಹ್ಞೂ.
ಅವ್ವ, ನಮಗ ಅಪ್ಪ ಅವ್ವ ಇಲ್ಲನ?
ಅದಾಳಪ್ಪ ಅದಾಳ, ಯಾವಾಗ ಬಂದು ಒಕ್ಕರ್ತಾಳೋ ಯಾವಾಗ ಬಂದು ಬಿಡ್ತಾಳೋ ಗೊತ್ತಿಲ್ಲ. ಇವ ಯಾರದು ಇಷ್ಟೊತ್ತನೇ ಕದಾ ಬಡಿಯಾಕತ್ತಾರ? ನನ್ನ ಮಗಳು ಮಕ್ಕೊಂಡೈತಿ, ನಾನು ನೋಡ್ತೇನೆ. ಇವ ಯಾರು ಕದಾ ಬಡಿಯತ್ತಾರ? ಅಯ್ಯೋ, ಜೋರ ಬಡಿಯತ್ತಾರ ಇವ. ಯಾರಂತ ಅಂಜಿಕ್ ಬರಕತ್ತೈತಿ. ಹೋಗಿ ಕದ ತೆಗಿಲನ? ಹ್ಞೂ, ಕದ ತೆಗಿಲ ಬೇಡ. ಅವ ಏನೋ ಅಂದಿದ್ದಲ್ಲ ನೀನು ಬಿಡಂಗಿಲ್ಲ ಅಂತೇಳಿ, ಅವ ಏನಾದ್ರ ಬಂದನ? ನೀವ್ಯಾಕೆ ಬಂದ್ರಿ ಇಲ್ಲೇ ಇಷ್ಟೊತ್ತಲ್ಲಿ ಈ ಹೊತ್ನ್ಯಾಗ? ಸರಿ ರಾತ್ರಿ 1 ಗಂಟೆ ಆಗೈತಿ. ಅಲ್ಲ, ಯಾಕೆ ಹಿಂಗೆ ಬಂದ್ರಿ? ಏನಾಯ್ತು? ನಿಮ್ಮ ಅವಸ್ಥೆ ಏನಿದು? ದಾರಿ ಬಿಡಯ್ಯವ. ಅಲ್ಲ, ಮನ್ಯಾಗ ಹುಡುಗಿ ಐತ್ರಿ ಅನ್ಸ್ತೈತಿ, ನೀವು ಹೋಗ್ಬಿಡ್ರಿ. ಇಷ್ಟೊತ್ನ್ಯಾಗ ಬಂದು ನಮಗೆ ಕಾಟ ಕೊಡ್ಬೇಡ್ರಿ. ಇಲ್ಲಿ ಯಾರು ಇಲ್ರಿ, ನಾನು ನನ್ನ ಮಗಳು ಇಬ್ಬರು ಅದೇವಿ. ನೀ ಏನಿಗೆ ದಾರಿ ಬಿಡ್ತೀಯೋ ಇಲ್ಲೋ? ನಾನು ಯಾರು ಆಜು ಬಾಜು ಮನೆಯನ್ನಾರು ಅಂತ ಕದ ತೆಗದ್ನಿ, ನೀವೇನ್ರಿ? ನಾ ದಾರಿ ಬಿಡಂಗಿಲ್ಲ. ದಾರಿ ಬಿಡಲೇ. ಅಯ್ಯವ್ವ.